ಎಲ್ಲ ಒಂದು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ True C K Official ಚಾನಲ್ಗೆ ಸ್ವಾಗತ. ನಾನು ಚೇತನ್ ಸಿ ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು Scholarship ಬಗ್ಗೆ ಹೇಳ್ತೀನಿ. Scholarship ಆದರೆ ಬಿಡ್ತಾ ಇದ್ದಾರೆ ನಿಮಗೆ, ಯಾವುದು ಸ್ಕಾಲರ್ಶಿಪ್ಪು ಏನು ಅಂತ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಯಾರೆಲ್ಲ ಎಸ್ ಎಲ್ ಸಿ ಮುಗಿಸಿದ್ದೀರಾ ಮತ್ತು ಸ್ಕಾಲರ್ಶಿಪ್ಗೆ ವೇಟ್ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ವೇಟ್ ಮಾಡಲೇಬೇಕು. ವಿಡಿಯೋನ ಕೊನೆವರೆಗೆ ನೋಡಿ, ಸೊ ತಪ್ಪದೇ ಕೊನೆವರೆಗೆ ನೋಡಲೇಬೇಕು, ಅರ್ಥ ಆಯ್ತಾ? ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದಾರೆ ಅಥವಾ ಚಾನಲನ್ನು ಕೂಡ Subscribe ಮಾಡ್ಕೊಂಡಿಲ್ಲ, ಮರ್ಯಾದೆಯಲ್ಲಿ ಚಾನಲ್ನ Subscribe ಮಾಡ್ಕೊಳ್ಳಿ. ಯಾಕೆ Subscribe ಮಾಡ್ಕಂದ್ರೆ ನಾನು ನಿಮಗೆ ಇದೇ ರೀತಿ ಪ್ರತಿಯೊಂದು ಸ್ಕಾಲರ್ಶಿಪ್ಪು, ಅದ್ರ ಜೊತೆಗೆ ನಿಮಗೆ ಮುಂದೆ ನೀವು ಯಾವುದೇ ಕೋರ್ಸ್ ಮಾಡಲಿ, ಎಸ್ ಎಲ್ ಸಿ ನಂತರ ಯಾವುದೇ ಕೋರ್ಸ್ ಮಾಡಲಿ, ಸೊ ಅವೆಲ್ಲ ಕೋರ್ಸ್ಗಳ ಸ್ಟಡಿ ಮೆಟೀರಿಯಲ್ಲು ಇದೇ ಒಂದು ಚಾನಲ್ ಸಿಗ್ತಿರ್ತದೆ. ಸೊ ಯಾವುದೇ ಕೋರ್ಸ್ ಮಾಡಲಿ ನೀವು, ಪಿ ಯು ಸಿ ಮಾಡಲಿ, ಯಾವುದೇ ಮಾಡಲಿ, ಸೊ ಎಲ್ಲ ಇದೇ ಒಂದು ಚಾನಲ್ ಸಿಗ್ತಿರ್ತದೆ. ಆದ್ದರಿಂದ ಈಗಲೇ Subscribe ಮಾಡ್ಕೊಳ್ಳಿ. ನೀವು ಈಗಲೇ Subscribe ಮಾಡಿದರೆ ಮಾತ್ರ ನಿಮಗೆ ಮುಂದೆ ಇನ್ನೂ Scholarship ಬರ್ತವೆ. ಎಸ್ ಎಸ್ ಪಿ ಆಗಿರ್ಬೋದು, ಗೌರ್ಮೆಂಟ್ನಿಂದ ತುಂಬ ಬರ್ತವೆ. ಅವೆಲ್ಲ ಸ್ಕಾಲರ್ಶಿಪ್ಗಳು ಇದೇ ಒಂದು ಚಾನಲ್ ಆಗ್ತಿರ್ತವೆ, ಅರ್ಥ ಆಯ್ತಾ? ಎಲ್ಲ ಕಾಸ್ಟ್ನವ್ರಿಗೂ Scholarship ಆದ್ರೆ ಸಿಗ್ತವೆ. ಜಸ್ಟ್ ನೀವು ಮಾಡಬೇಕಾದ್ರು ಒಂದೇ ಒಂದು ಸಬ್ಸ್ಕ್ರೈಬು. ಸೊ ಮಾಡಿದರೆ ಮಾತ್ರ ನಿಮಗೆ ಎಲ್ಲ ವಿಡಿಯೋಗಳು ಸಿಗ್ತವೆ, ಇಲ್ಲಾಂದರೆ ಯಾವ ವಿಡಿಯೋಗಳು ಸಿಗೋದಿಲ್ಲ, ಅರ್ಥ ಆಯ್ತಾ? ಆದ್ದರಿಂದ ಈಗಲೇ ಮಾಡ್ಕೊಳ್ಳಿ. ಸೊ ಮಾಡಿದ್ರೆ ಅದ್ರ ಜೊತೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೆ ತಪ್ಪದೆ ಶೇರ್ ಮಾಡಿ. ಯಾರೆಲ್ಲ ಎಸ್ ಎಲ್ ಸಿ ಮುಗಿಸಿ Scholarship ಅಂತ ನಿಮ್ಮನ್ನ ಕೇಳ್ತಾ ಇದ್ದಾರೆ ಅವರೆಲ್ಲರೂ ಶೇರ್ ಮಾಡಲೇಬೇಕು. ಸೊ ಮರ್ಯಾದೆ ಶೇರ್ ಮಾಡಿ. ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಓಕೆ, ಮೊದಲಾಗಿ ಈ ಒಂದು Scholarship ಬಂದ್ಬಿಟ್ಟು ಸಮಾಜ ಕಲ್ಯಾಣ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ತುಂಬ ಜನಕ್ಕೆ ಗೊತ್ತಿದೆ, ಬಹಳ ಜನಕ್ಕೆ ಅಂದರೆ ಗೊತ್ತೇ ಇಲ್ಲ, ಅರ್ಥ ಆಯ್ತಾ? ಆದ್ದರಿಂದ ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೇನೆ ನೋಡಿ. ಸಮಾಜ ಕಲ್ಯಾಣ ಇಲಾಖೆಯಿಂದ ನಿಮಗೆ Scholarship ಕೊಡ್ತಾ ಇದ್ದಾರೆ. ಯಾರೆಲ್ಲ ಕೊಡ್ತಾರೆ ಅಂದರೆ ಎಸ್ ಎಲ್ ಸಿ ಯಾರೆಲ್ಲ ಪಾಸ್ ಆಗಿದ್ದೀರಾ, ಪಾಸ್ ಆಗಿರಬೇಕು ಮತ್ತು ಅರವತ್ತು ಶೇಕಡಗಿಂತ ಹೆಚ್ಚು ಸ್ಕೋರನ್ನು ಮಾಡಿರಬೇಕು. ಅರವತ್ತು ಶೇಕಡಗಿಂತ ಹೆಚ್ಚು ಸ್ಕೋರನ್ನು ಮಾಡಿರಬೇಕು ಅಂದರೆ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಸ್ಕೋರನ್ನು ಮಾಡಿರಬೇಕು. ಅರವತ್ತೈದು, ಎಪ್ಪತ್ತು ಈ ರೀತಿ, ಎಂಬತ್ತು, ತೊಂಬತ್ತು, ಒಟ್ಟಿನಲ್ಲಿ ಅರವತ್ತರ ಮೇಲೆ ಆಗಿರಬೇಕು. ಅರವತ್ತು ಅಥವಾ ಅರವತ್ತರ ಮೇಲೆ ಆಗಿರಬೇಕು. ಅರವತ್ತರ ಕೆಳಗೆ ನಡೆಯೋದಿಲ್ಲ. ಅರವತ್ತರ ಮೇಲೆ ಯಾರೆಲ್ಲ ಮಾಡಿದ್ದೀರಾ ಅವರಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ Scholarship ಕೊಡ್ತಾ ಇದ್ದಾರೆ. ಸೊ ಇನ್ನೇನು Scholarship ಜಮಾ ಆಗ್ತದೆ. ತುಂಬ ಜನ ಕೇಳ್ತಾ ಇದ್ದೀರಿ ಯಾವ ರೀತಿ ಅಪ್ಲೈ ಮಾಡಬೇಕಂತ. ನೋಡಿ, ಇದಕ್ಕೆ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತಾರೆ. ಆದರೆ ಇದೊಂದು ಕಂಡೀಷನ್ ಇದೆ. ಈ Scholarship ಬಂದ್ಬಿಟ್ಟು ಕೇವಲ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಮಾತ್ರ ಅಥವಾ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಮಾತ್ರ, ಅರ್ಥ ಆಯ್ತಾ? ಸೊ ಉಳಿದ ಕಾಸ್ಟ್ಗಳಿಗೆ ಲಭ್ಯ ಇಲ್ಲ. ಎಸ್ ಸಿ ಎಸ್ ಟಿ ಯಾರೆಲ್ಲ ಇದ್ದಾರಾ, ಸೊ ಹಿಂದುಳಿದ ಹಿಂದುಳಿದ ಕಾಸ್ಟ್ನವರು ಅವರಿಗೆ ಮಾತ್ರ. ಇನ್ನು ತುಂಬ ಜನ ಕೇಳ್ತಾ ಇದ್ದಾರೆ ಒ ಬಿ ಸಿ ಮತ್ತು ನಮಗೆಲ್ಲ Scholarship ಕೊಡ್ತಾರಂತ. ಈ ಒಂದು Scholarship ಅನ್ವಯ ಆಗೋದಿಲ್ಲ. ಆದರೆ ನೀವು ಬೇಜಾರ ಅವಶ್ಯಕತೆ ಇಲ್ಲ. ಇನ್ನೂ ತುಂಬ Scholarship ಬಂದಿವೆ, ಈಗಲೇ ಬಂದಿವೆ. ನನಗೆ ಮಾತ್ರ ವಿಡಿಯೋ ಮಾಡೋಕ್ಕೆ ಟೈಮ್ ಆದರೆ ಇಲ್ಲ. ಸೊ ಆದ್ದರಿಂದ ನಾಳೆಯಿಂದ ವಿಡಿಯೋ ಹಾಕ್ತೀನಿ, ನಾಳೆಯಿಂದ ವಿಡಿಯೋ ಹಾಕ್ತೀನಿ. ಸೊ ಜಸ್ಟ್ ನೀವು Subscribe ಮಾಡೋದು ಮಾತ್ರ, Subscribe ಮಾಡ್ಕೊಳ್ಳಿ. ನಾಳೆಯಿಂದ ಒ ಬಿ ಸಿ ಅವರಿಗೆ ಮತ್ತು ಉಳಿದ ಕಾಸ್ಟ್ ಅವರಿಗೆ ವಿಡಿಯೋ ಹಾಕ್ತೀನಿ. ಸೊ ನಿಮಗೆ ಕೂಡ Scholarship ಕೊಡ್ತಾರೆ, ಆದರೆ ನೀವು ಅಪ್ಲೈ ಮಾಡಬೇಕು, ಅಪ್ಲೈ ಮಾಡಬೇಕು. ಸೊ ವಿಡಿಯೋ ಹಾಕ್ತೀನಿ. ಇದು ಬಂದ್ಬಿಟ್ಟು ಎಸ್ ಸಿ ಎಸ್ ಟಿ ಅವರಿಗೆ ನೀವು ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಇನ್ನೇನು ಅಪ್ಲೈ ಮಾಡಿದ್ರು ಕೇಳ್ಬೋದು ಅವರು, ಅಪ್ಲೈ ಮಾಡಿ ಅಂತ ಸರ್ಕ್ಯುಲರ್ ಬಿಟ್ಟು ಬಿಡ್ಬೋದು. ಆದರೆ ಇನ್ನೂ ಕೂಡ ಯಾವುದೋ ಸರ್ಕ್ಯುಲರ್ ಬಿಟ್ಟಿಲ್ಲ. ಆಲ್ಮೋಸ್ಟ್ ಅವರು ಡೈರೆಕ್ಟ್ ಜಮಾ ಮಾಡ್ತಾರೆ. ಇನ್ ಕೇಸ್ ಅಪ್ಲೈ ಮಾಡಿ ಅಂತ ಬಂದರೆ ಚಾನಲ್ ಹಾಕ್ತೀನಿ, ವಿಡಿಯೋ ಚಾನಲ್ ವಿಡಿಯೋ ಹಾಕ್ತೀನಿ, ಅವ್ರು ಏನಾದರೂ ಸರ್ಕ್ಯುಲರ್ ಬಿಟ್ಟರೆ ಅಪ್ಲೈ ಮಾಡಿ ಅಂತ. ಸೊ ಆ ದಿನ Subscribe ಇಟ್ಕೊಳ್ಳಿ. ಸೊ ಮುನ್ ಮುಂದೆ ಎಸ್ ಎಸ್ ಪಿ ಆಗಿರ್ಬೋದು, ಮತ್ತು ತುಂಬ ಅಂದರೆ ತುಂಬ Scholarship ಬರ್ತವೆ. ಸೊ ಇನ್ನೇನು ಟೈಮ್ ಇದೆ, ರಿಸಲ್ಟ್ ಬಂದಿದೆ, ತುಂಬ ಟೈಮ್ ಇಲ್ಲ, ಇನ್ನೇನು ಬರ್ತಾ ಇರ್ತವೆ ಸ್ಕಾಲರ್ಶಿಪ್ಗಳು, ಚಾನಲ್ ಹಾಕ್ತಾ ಇರ್ತೀನಿ. ಸೊ ನೋಡ್ಕೊಳ್ಳಿ, ಅಪ್ಲೈ ಮಾಡಿ. ಹಂಡ್ರೆಡ್ ಪರ್ಸೆಂಟ್ Scholarship ಯಾವೆಲ್ಲ ಬರ್ತವೆ ಅವ್ನು ಮಾತ್ರ ಹಾಕ್ತೀನಿ. ಜಸ್ಟು Subscribe ಮಾಡಿಕೊಂಡು ವಿಡಿಯೋನ ನೋಡ್ತಾ ಹೋಗಿ, ಅರ್ಥ ಆಯ್ತಾ? ಮತ್ತು ಏನಾದರೂ ಡೌಟ್ ಇಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಯಾವ್ದ್ರ ಬಗ್ಗೆ ವಿಡಿಯೋ ಬೇಕು ಕಮೆಂಟ್ ಮಾಡಿ. ಸೊ ನೀವು ಕಮೆಂಟ್ ಮಾಡಿದರೆ ಅದೇ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀನಿ. So thank you so much. ಮತ್ತು Subscribe ಮಾಡೋದು, ಶೇರ್ ಮಾಡೋದು ಅಷ್ಟೇ ಇಂಪಾರ್ಟೆಂಟು. Thank you.